ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಮಹಾದೇವಸ್ವಾಮಿ ಸ್ಪರ್ಧೆ ಮಾಡಿ ಈಗ ಮತ್ತೆ ಸಂಘಟನೆ ಮಾಡಬಹುದು ರಾಜ್ಯದ ಎಡೆ ಬಹುತೇಕ ಜಿಲ್ಲೆಗಳು ಹಲವಾರು ವಿಧಾನಸಭಾ ಕ್ಷೇತ್ರಗಳ ಮೊದಲನೇ ಹಂತದಲ್ಲಿ ಮೆಂಬರ್ಶಿಪ್ ಪ್ರಾರಂಭ ಆಗಿದೆ ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಪ್ರವಾಸ ಕೈಗೆದ್ದು ಮುಗಿಸಿದ್ದ ಯಶಸ್ವಿಯಾಗಿ ಮುನ್ನಡೆಗಳು ಕಾರ್ಯಕರ್ತರು ಸ್ಪರ್ಧಿಸಿದ್ದಾರೆ ಜನರೊಂದಿಗೆ ಜನತಾಗಳ ಬಹುಶಃ ಇದೇನು ನಮಗೇನು ಮಸದೇ ಇರಲ್ಲ ನಿರಂತರವಾಗಿ ಪಕ್ಷ ಜನರ ಜೊತೆ ಇದ್ದು ಬೆರ್ತು ರಾಷ್ಟ್ರದಲ್ಲಿ ಪಕ್ಷ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡ ಸಾಹೇಬ್ರ ಹೋರಾಟದಿಂದ ಇವತ್ತಿನ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗೊಳ್ಳುವುದು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇವೆ ಹಾಗಾಗಿ ಇವತ್ತು ಪ್ರಮುಖವಾಗಿ ತಾವು ಹೇಳಿದಂಗೆ ರಾಮನಗರ ಜಿಲ್ಲೆಯಲ್ಲಿ ಮೊದಲನೇದಾಗಿ ಇವತ್ತು ಚನ್ನಪಟ್ಟಣ ತಾಲೂಕಿನಿಂದಲೇ ಇವತ್ತೇನು ಮೆಂಬರ್ಶಿಪ್ ಅಭಿಯಾನವನ್ನು ಕೈಗೆತ್ಕೊಂಡಿದ್ದೇವೆ ತಾಲೂಕು ಅಧ್ಯಕ್ಷರು ಜಯಮುತ್ತೂರ್ ಮತ್ತು ಮತ್ತೆ ಈ ಭಾಗದ ಎಲ್ಲ ಪ್ರಮುಖ ಮುಖಂಡರುಗಳಂತೆ ಮಾತನಾಡಿದ್ದೆ ರಾಮನಗರ ಜಿಲ್ಲೆ ಮುಗಿಸಿ ನಂತರ ಅಲ್ಲಿಂದ ಮತ್ತೆ ರಾಯಚೂರು ಕೊಪ್ಪಳ ಮಕ್ಕಳ ಭಾಗದಲ್ಲಿ ಹೋಗ್ತಾ ಇದ್ದೇವೆ ಇವತ್ತು ಬಹಳ ವಿಶೇಷವಾಗಿ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಎಣಿ ಪ್ರತ ಹಿಂದೆ ಮೂರು ಕ್ಷೇತ್ರದಲ್ಲೂ ಕೂಡ ಜೆಡಿಎಸ್ ಇತ್ತು ಈ ಜಿಲ್ಲೆಯಲ್ಲಿ ಜೆಡಿಎಸ್ ಭದ್ರಕೋಟೆ ಅಂತ ಕೂಡ ಕರೀತಾ ಇದ್ದರು ಆ ಕ್ಷೇತ್ರಗಳು ಇದನ್ನು ಕೈ ತಪ್ಪಿದೆ ಈ ನಿಟ್ಟಿನಲ್ಲಿ ಏನು ಕೊರತೆ ಆಯಿತು ಇದು ಏನಿಲ್ಲಿ ಹೌದು ಒಂದು ಚುನಾವಣೆ ಒಂದು ಉಪಚುನಾವಣೆಯ ಫಲಿತಾಂಶವನ್ನ ಇಟ್ಟುಕೊಂಡು ಇವತ್ತು ಜನ ಸಂಪೂರ್ಣವಾಗಿ ನಮ್ಮ ಕೈನ ಬಿಟ್ಟು ಬಿಟ್ಟಿದ್ದಾರೆ ಅಂತಕ್ಕಂಥ ಭಾವನೆ ನನಗಂತೂ ಇಲ್ಲ ಯಾಕೆಂದ್ರೆ ನಿರಂತರವಾಗಿ ಕಳೆದ ಮೂವತ್ತು ವರ್ಷದಿಂದ ದೇವಸ್ಥಾನ ಕುಮಾರಣ್ಣ ಅವ್ರನ್ನ ರಾಜಕೀಯವಾಗಿ ಉಳಿಸಿ ಬೆಳೆಸಿರ್ತಕ್ಕಂಥ ಜಿಲ್ಲೆ ರಾಮನಗರ ಜಿಲ್ಲೆ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಮತ್ತು ಉಪಚುನಾವಣೆ ಅನಿರೀಕ್ಷಿತವಾಗಿ ಏನು ಬಂತು ಇವೆರಡರಲ್ಲೂ ಕ್ಕಂಥ ಪ್ರಶ್ನೆ ಇಲ್ಲ ಈಗ ಡೈರಿ ಚುನಾವಣೆನೂ ನಡೀತು ಡೈರಿ ಚುನಾವಣೆಯಲ್ಲಿ ಯಾವ್ಯಾವ ರೀತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಸರ್ಕಾರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಅವ್ರಿಗೆ ಅವರು ಬಲಿಷ್ಠರು ಅಂತಕ್ಕಂಥದ್ದನ್ನೇನು ಅಂದ್ಕೊಂಡಿದ್ದಾರೆ ಆದರೆ ಇದು ಇದೇ ರೀತಿ ಇರಲಿಕ್ಕಿಲ್ಲ ಜೈಮುತ್ತೂರ್ ಅವ್ರ ಚುನಾವಣೆ ಚನ್ನಪಟ್ಟಣದಲ್ಲಿ ಯಾವ ರೀತಿ ನಡೀತು ಅಂತಕ್ಕಂಥದ್ದು ಬಹುಶಃ ಇಡೀ ರಾಜ್ಯ ಗಮನಿಸಿದೆ ಅಂಥ ಒಂದು ಚುನಾವಣೆ ಇತಿಹಾಸದಲ್ಲಿ ಎಂದು ಕೂಡ ನಡೆದಿಲ್ಲ ಯಾವ್ಯಾವ ರೀತಿ ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು ಸೊಸೈಟಿಗಳನ್ನ ಯಾವ್ಯಾವ ಸೊಸೈಟಿಗಳು ನಮ್ಮ ಹಿಡಿತದಲ್ಲಿದೆ ಯಾರ್ಯಾರು ಜೈಮುತ್ತುವವರ ಜೊತೆಯಲ್ಲಿ ನಿಲ್ತಾರೆ ಅಂತಕ್ಕಂಥದ್ದನ್ನ ಎಲ್ಲವನ್ನ ಪರಿಗಣಿಸಿ ಯಾವ ರೀತಿ ಜೈಮುತ್ತುವವರ ಸೋಲ್ಗೆ ಕಾಂಗ್ರೆಸ್ನ ಸಂಪೂರ್ಣ ಎಲ್ಲ ಮಹಾನಾಯಕರುಗಳ ಕಾರಣಕರ್ತರಾಗಿದ್ದಾರೆ ಒಂದು ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ ಕಾಲಚಕ್ರ ತಿರುಗ್ತಾ ಇರುತ್ತೆ ಅವಕಾಶಗಳು ಸಿಗುತ್ತೆ ಪ್ರಜಾಪ್ರಭುತ್ವದಲ್ಲಿ ಜನ ಅವಕಾಶವನ್ನು ಕೊಡ್ತಕ್ಕಂಥ ಕೆಲಸ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ನಾವು ಈಗ ಯಾವ್ದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ಪ್ರಾಮಾಣಿಕವಾಗಿ ಪಕ್ಷ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಪರವಾಗಿ ನಮಗೆ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ ಮುಂದೇನು ಕೂಡ ಮಾಡ್ತೇವೆ ನಾಳೆ ರಾಮನಗರ ಕನಕಪುರ ಎರಡು ಕಡೆ ನಿಗದಿಯಾಗಿದೆ ಅಂತದನ್ನ ವಿಧಾನಸಭಾ ಚುನಾವಣೆ ಎದುರು ನೋಡ್ತಾ ಇಲ್ಲ ಮಳೆ ಜನ ಅನ್ಕೊಂಡಿರ್ಬೋದು ಇನ್ನು ಮೂರು ವರ್ಷ ಇದೆಯಲ್ಲ ಚುನಾವಣೆಗೆ ಈಗಲೇ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ಬುಟ್ಟವನಲ್ಲ ಅಂತ ನಾನಿವತ್ತು ಇಳಿದಿರ್ತಕ್ಕಂಥದ್ದು ಪಕ್ಷದ ಮುಖಂಡರು ಕಾರ್ಯಕರ್ತರು ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲಿ ಏನು ಎದುರು ನೋಡ್ತಾ ಇದ್ದೇವೆ ಜೊತೆಯಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಒಂದು ಕಡೆ ಹಿರಿಯಕರು ಮತ್ತೆ ಬಹುತೇಕ ಇನ್ನೊಂದಷ್ಟು ಜನ ಯುವಕರನ್ನ ಕೂಡ ಈ ಬಾರಿ ಪಕ್ಷ ಗುರುತಿಸಿ ಒಂದು ಅವಕಾಶವನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ತೀರ್ಮಾನ ಮಾಡಿದ್ದೇವೆ ಆ ನಿಟ್ಟಿನಲ್ಲಿ ಎಲ್ಲರಲ್ಲೂ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥ ಕೆಲಸ ಸರ್ ಕಾಂಗ್ರೆಸ್ ಶಾಸಕರು ತಮ್ಮ ಸಿಎಂ ಹತ್ರ ದುಡ್ಡಿಲ್ಲ ನಾವು ಕೇಂದ್ರ ಬರೀಬೇಕು ಅಂತ ಪರಮೇಶ್ವರ್ ಅವ್ರು ಹೇಳಿದ್ದಾರೆ ರಾಜ್ಯ ಸರ್ಕಾರ ಎಸ್ ಟ್ಯಾಕ್ಸ್ ಅಂತ ಒಂದು ಹೊಸ ಎಸ್ ಟ್ಯಾಕ್ಸ್ ನೀತಿಯನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ ಈಗಾಗಲೇ ಎಷ್ಟು ಟ್ಯಾಕ್ಸ್ ಅಂತ ಅದು ಎಷ್ಟು ಟ್ಯಾಕ್ಸ್ ಅಂದರೆ ನೀವು ಭಾಳ ಬುದ್ಧಿವಂತರಿದ್ದೀರಿ ನಾವು ಅದನ್ನೇನು ಹೇಳೋದಿಲ್ಲ ಬಾಯ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ ಒಂದು ಕಡೆ ಗುತ್ತಿಗೆದಾರರಿಗೆ ಗುತ್ತಿಗೆ ಮೀಸಲಾತಿ ಕೊಡ್ತಕ್ಕಂಥದಕ್ಕೆ ಅಲ್ಲಿ ಹಾಕ್ತಕ್ಕಂಥ ಟ್ಯಾಕ್ಸು ಮತ್ತು ಪಾಪ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಕ್ಕಂಥದಕ್ಕೆ ಅದುಕೊಂಡು ಟ್ಯಾಕ್ಸು ಮತ್ತು ತಾವೇ ಹೇಳ್ದಂಗೆ ಭಾಳ ಜನ ಇವತ್ತು ಪಕ್ಷದ ಶಾಸಕರ ಒಂದು ಅಸಹಾಯಕತೆ ಯಾವ ರೀತಿ ಇದೆ ಒಂದು ವಸತಿಯನ್ನು ಇವತ್ತು ಅವ್ರು ತೊಗೊಳ್ಬೇಕು ಅಂತಕ್ಕಂಥದ್ದಾದರೆ ನೇರವಾಗಿ ಹೋಗಿ ಪಾಪ ಸ್ವಪಕ್ಷೀಯರೇ ಆ ಮಂತ್ರಿಗಳನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಅವ್ರಿಗೆ ತಗೊಳ್ಳಕ್ಕಾಗ್ತಾ ಇಲ್ಲ ಅದರಲ್ಲಿ ಮತ್ತೆ ಮಿಡ್ಲ್ ಮ್ಯಾನ್ಗಳ ಮೂಲಕ ಪಾಪ ಅವರ ಏನು ಪಂಚಾಯಿತಿ ಅಧ್ಯಕ್ಷರುಗಳು ಅವ್ರ ಲೆವೆಲಲ್ಲಿ ಇರ್ತಕ್ಕಂಥವ್ರು ಅವ್ರ ಕಡೆಯಿಂದ ಇವತ್ತು ಹೋಗಿ ವಸತಿಯನ್ನು ಪಡ್ಕೊಳ್ತಕ್ಕಂಥಕ್ಕೆ ಕೆಲಸ ಆಗ್ತಾ ಇದೆ ಇವೆಲ್ಲ ನೋಡಿದಾಗ ಸರ್ಕಾರ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ದು ಇವತ್ತು ವಿರೋಧ ಪಕ್ಷ ಮಾತನಾಡ್ತಕ್ಕಂಥದ್ದಲ್ಲ ಸ್ವಪಕ್ಷೀಯರೇ ಮಾತನಾಡ್ತಾ ಇದ್ದಾರೆ ಬಹುಶಃ ಮುಂದೆ ಈ ರಾಜ್ಯ ಸರ್ಕಾರ ಎಲ್ಲ ಎಲ್ಲೋಗಿ ನಿಲ್ಲಿಸ್ತಾರೆ ನಮ್ಮ ರಾಜ್ಯವನ್ನ ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಸುರೇಶ್ ಅವರ ಆಶೀರ್ವಾದ ಇದೆ ಅಂತ ಬಾಲಕೃಷ್ಣ ಅವ್ರು ಹೇಳ್ತಾರೆ ಎಲ್ಲಿದೆ ಆಶೀರ್ವಾದ ಯಾರ ಆಶೀರ್ವಾದ ಇದೆ ಆಶೀರ್ವಾದ ಇದ್ದಿದ್ರೆ ಮತ್ತೆ ಯಾಕೆ ಪಾಪ ಸ್ವಪಕ್ಷೀಯರೇ ಓಪನ್ ಆಗಿ ಹೇಳ್ತಾರೆ ಅಲ್ಲಿ ನೋಡಿದ್ರೆ ಮೊಳ್ಕಾಲ್ಮೂರು ಶಾಸಕರು ಅವ್ರವಾದ ಡಿ ಕೆ ಶಿವಕುಮಾರ್ ಅವ್ರ ಆಶೀರ್ವಾದ ಇರೋರಿಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಂತ ಒಲಿ ಅವ್ರಿಗಾದ್ರೂ ಸಿಕ್ಕಲಿ ಪಾಪ ಅವ್ರೇನಾರ ಆ ಲಿಸ್ಟಲ್ಲಿ ಇದ್ದಾರ ಅಥವಾ ಅವರು ಆ ಲಿಸ್ಟಲ್ಲಿ ಇಲ್ವಾ ನಮ್ಗೆ ಗೊತ್ತಿಲ್ಲ ಅದು ಸುಮ್ಮನೆ ಹೆಂಗೆ ಬೌಳೆ ಭಾಷಣ ಗೊತ್ತಾಗ್ತಾ ಇಲ್ಲ ನಮಗೆ ಸರ್ಕಾರ ಯಾಕೆ ಈ ತರ ತಾರತಮ್ಯ ಮಾಡ್ತಿದೆ ಅಂತ ಆಶೀರ್ವಾದ ಇಲ್ಲ ಸಿಗಲ್ಲ ಅನ್ನೋದು ಎಲ್ಲಿ ಯಾರಿಗೇನ್ ಯಾರಿಗೇನು ಸಿಕ್ಕಿದೆ ಈಗ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ನೋಡಿದ್ರೆ ಮೊನ್ನೆ ರಾಯಚೂರಲ್ಲಿ ಕೂತ್ಕೊಂಡು ಯಾವ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ ಯಾರಿಗೂ ಹತ್ತು ರೂಪಾಯಿ ಅನುದಾನ ಇಲ್ಲ ಬಿಡಗಾಸ್ ಬಿಡಗ ಬಿಡುಗಾಸ್ಬಿಟ್ಟಿಲ್ಲ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಶೂನ್ಯ i still step uh, thank you, thank you. No, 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 next